ಈ ಜಗತ್ತಲ್ಲಿ ಪ್ರೀತಿ ಅನ್ನೋದು ಕುರುಡು. ಏಕೆಂದರೆ ನೀವು ಒಬ್ಬ ವ್ಯಕ್ತಿಯನ್ನು ಪ್ರೀತಿಸುತ್ತಿರುವಾಗ ಅವರು ಮಾಡುವ ಯಾವುದೇ ಕೆಲಸವೂ ಕೂಡ ನಿಮ್ಮನ್ನು ಆಕರ್ಷಣೆ ಮಾಡುತ್ತದೆ. ಅವರು ಸರಿಯಾದ ಕೆಲಸಗಳನ್ನು ಮಾಡಿದಾಗ, ಅವರು ಏನಾದರೂ ತಪ್ಪು ಮಾಡಿದಾಗ ನಿಮ್ಮ ಕರುಳಿನಲ್ಲಿ ನೀವು ಅನುಭವಿಸುವ ಅಹಿತಕರ ಭಾವನೆಯನ್ನು ದೂರ ತಳ್ಳುವಾಗ ನೀವು ಹೆಮ್ಮೆ ಪಡುತ್ತೀರಿ ಮತ್ತು ಸಂತೋಷ ಪಡುತ್ತೀರಿ. ಅವರ ಸಿಹಿ ಮಾತುಗಳು ನಿಮ್ಮನ್ನು ಎಷ್ಟು ಪ್ರಲೋಭಗೊಳಿಸುತ್ತವೆ ಎಂದರೆ ನೀವು ಅವರ ಕಟುವಾದ ಮಾತುಗಳನ್ನು ಸಹಿಸಿಕೊಳ್ಳುತ್ತೀರಿ. ನಂತರ ಅವರು ನಿಮ್ಮ ಕಿವಿಗೆ ಸಿಹಿಯಾದ ಏನನ್ನೋ ಪಿಸುಗುಟ್ಟುತ್ತಾರೆ. ನೀವು ಅವರ ಕೋಪೋದ್ರೇಕ ಮತ್ತು ಅಪಕ್ವವಾದ ನಡವಳಿಕೆಯನ್ನು ಸಹಿಸಿಕೊಳ್ಳುತ್ತೀರಿ, ಏಕೆಂದರೆ ಅವರು ಪ್ರತಿದಿನ ಐದು ನಿಮಿಷಗಳ ಕಾಲ ಪ್ರಬುದ್ಧವಾಗಿರುತ್ತಾರೆ ಮತ್ತು ಆ ಐದು ನಿಮಿಷಗಳು ನೀವು ಎದುರು ನೋಡುತ್ತೀರಿ ಎಂದು ನಿಮಗೆ ತಿಳಿದಿದೆ. ಅವರು ಶೇಕಡ ಎಂಬತ್ತರಷ್ಟು ವಿಷಕಾರಿ ಮತ್ತು ಶೇಕಡ ಇಪ್ಪತ್ತರಷ್ಟು ಒಳ್ಳೆಯರಾಗಿರಬಹುದು. ಆದರೆ ಅವರ ಸಿಹಿ ಮುಖ ಮತ್ತು ಸುಂದರವಾದ ನಗು ನೀವು ಅವರ ಕಿರುಬೆರಳಿಗೆ ಸುತ್ತಿಕೊಂಡಿದೆ. ನೀವು ಕನಿಷ್ಠ ಮಟ್ಟಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳಲು ನಿಮ್ಮನ್ನು ಷರತ್ತು ಮಾಡಿಕೊಳ್ಳುತ್ತೀರಿ ಮತ್ತು ನಿಮ್ಮನ್ನು ನಿಮ್ಮ ಪ್ರೇಮಿಯ ಕೈಗೊಂಬೆಯಾಗಿ ಪರಿವರ್ತಿಸಿಕೊಳ್ಳಿ. ಅವರ ಸಂತೋಷವು ನಿಮ್ಮ ಸಂತೋಷವಾಗಿರುತ್ತದೆ, ಅವರ ದುಃಖವು ನಿಮ್ಮ ದುಃಖವೂ ಆಗಿರುತ್ತದೆ. ನೀವು ತಪ್ಪಾದ ವ್ಯಕ್ತಿಯೊಂದಿಗೆ ಇದ್ದರೆ ನೀವು ಬಹುಶಃ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಕಳೆದುಕೊಳ್ಳಬಹುದು. ಅವರು ನಿಮ್ಮಲ್ಲಿರುವ ಕೆಟ್ಟದ್ದನ್ನು ಹೊರತರಬಹುದು ಮತ್ತು ನೀವು ಸಂಪೂರ್ಣ ವಿಫಲರಾಗಿದ್ದೀರಿ ಎಂದು ನಿಮಗೆ ಅನಿಸಬಹುದು. ಆದರೂ ನೀವು ಅವರೊಂದಿಗೆ ಇರುತ್ತೀರಿ, ಏಕೆಂದರೆ ನೀವು ಅವರನ್ನು ಪ್ರೀತಿಸುತ್ತೀರಿ ಮತ್ತು ಅವರ ಬಗ್ಗೆ ಕಾಳಜಿ ವಹಿಸುತ್ತೀರಿ.